ಹಾಯ್ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಸುನಿಲ್ ಮಾಡೋ ನಮಸ್ಕಾರಗಳು. ಸೊ ಇವತ್ತು ಅದ್ಭುತ ವ್ಯಕ್ತಿಯಾದಂತಹ the great legendary ಆಗಿರುವಂತಹ ಸಿ ಅಶ್ವಥ್ ಅವರ ಬಗ್ಗೆ, ಅವರ ಜೀವನ ಚರಿತ್ರೆ ಬಗ್ಗೆ, ಮ್ಯೂಸಿಕಲ್ ಜರ್ನಿ ಬಗ್ಗೆ ನಿಮ್ಗಳ ಜೊತೆ ಹಂಚ್ಕೋಬೇಕು ಅಂತ ನಾನು ಬಂದಿದ್ದೇನೆ. ಸೊ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಇದೇ ಥರ ಪ್ರೋತ್ಸಾಹ ಕೊಡಿ. Thank you so much. C Ashwath ಅವರು ಡಿಸೆಂಬರ್ 29, 1939ರಂದು ದೇವನಹಳ್ಳಿ ಬಳಿಯ ಚನ್ನರಾಯಪಟ್ಟಣದಲ್ಲಿ ಜನಿಸಿದರು. ಇವರು ಸಾಂಪ್ರದಾಯಿಕ ಮತ್ತು ಸಾಂಸ್ಕೃತಿಕ ಪ್ರಭಾವಗಳಿಂದ ಕೂಡಿದ ಕುಟುಂಬದಲ್ಲಿ ಜನಿಸಿದರು. ಇವರು ಬೆಂಗಳೂರಿನ ಚಾಮರಾಜಪೇಟೆ ಪ್ರದೇಶದಲ್ಲಿ ಬೆಳೆದರು. NR colony ಆಚಾರ್ಯ ಪಾಠಶಾಲಾ ಶಾಲೆಯಲ್ಲಿ ಉನ್ನತ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಬಸವನಗುಡಿಯ ರಾಷ್ಟ್ರೀಯ ಕಾಲೇಜಿನಿಂದ ವಿಜ್ಞಾನದಲ್ಲಿ ಪದವಿ ಪಡೆದರು ಮತ್ತು 1992ರಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ನಿವೃತ್ತರಾಗುವ ಮೊದಲು 27 ವರ್ಷಗಳ ಕಾಲ ಭಾರತೀಯ ದೂರವಾಣಿ ಉದ್ಯಮದಲ್ಲಿ ಕೆಲಸ ಮಾಡಿದರು. ಇವರು ಹಿಂದೂಸ್ತಾನಿ ಸಂಗೀತದಲ್ಲಿ ದೇವಗಿರಿ ಶಂಕರ ಜೋಶಿಯವರ ಶಿಷ್ಯರಾಗಿ ತಮ್ಮ ಸಂಗೀತ ವೃತ್ತಿಜೀವನವನ್ನು ಪ್ರಾರಂಭಿಸಿದರು. ಸಿ ಅಶ್ವಥ್ ಅವರು ಸ್ವತಂತ್ರವಾಗಿ ಸಂಗೀತ ನೀಡಿದ ಮೊದಲ ಚಿತ್ರ ಕಾಕನಕೋಟೆ. ನಂತರ ಕನ್ನಡದಲ್ಲಿ ಚಿನ್ನಾರಿ ಮುತ್ತ, ಸಂತ ಶಿಶುನಾಳ ಶರೀಫ್, ಮೈಸೂರು ಮಲ್ಲಿಗೆ, ಕೊಟ್ರೇಶ ಕನಸು, ನಾಗಮಂಡಲ ಮತ್ತು ಇತರ ಕೆಲವು ಚಿತ್ರಗಳನ್ನು ಅನುಸರಿಸಿದರು. ಇವರ ಕೆಲವು ಗಮನಾರ್ಹ ಸಂಯೋಜನೆಗಳಲ್ಲಿ ಪ್ರಸಿದ್ಧ ಕವಿ KS ನರಸಿಂಹಸ್ವಾಮಿಯವರ ಶ್ರೇಷ್ಠ ಕೃತಿಯಾದ ಮೈಸೂರು ಮಲ್ಲಿಗೆಗೆ ಸಂಗೀತ ಸಂಯೋಜನೆ ಮತ್ತು ಕನ್ನಡ ಸಂತ ಶಿಶುನಾಳ ಶರೀಫ್ ಕೃತಿಗಳ ಸಂಯೋಜನೆಗಳನ್ನು ಸೇರಿವೆ. 1976ರಲ್ಲಿ ಕಾಕನಕೋಟೆ ಚಿತ್ರದ ಧ್ವನಿಮುದ್ರಣದ ಸಮಯದಲ್ಲಿ ಎಲ್ ವೈದ್ಯನಾಥನ್ ಸಿ ಅಶ್ವಥ್ ಅವರನ್ನು ಭೇಟಿಯಾದರು. ಈ ಭೇಟಿಯು ಅವರ ನಡುವೆ ಸುಮಾರು 3 ದಶಕಗಳ ಬಲವಾದ ಸಂಬಂಧಕ್ಕೆ ಕಾರಣವಾಯಿತು. ಎಲ್ ವೈದ್ಯನಾಥನ್ ಅಶ್ವಥ್ ಅವರ ಅನೇಕ ಸಂಯೋಜನೆಗಳಿಗೆ ಆರ್ಕೆಸ್ಟ್ರಾವನ್ನು ಒದಗಿಸಿದರು. ಚಲನಚಿತ್ರಗಳ ಧ್ವನಿಮುದ್ರಿಕೆಯ ಪಟ್ಟಿ ಇಂತಿವೆ: 1977ರಲ್ಲಿ ಕಾಕನಕೋಟೆ, 1977ರಲ್ಲಿ ಅನುಪಮ, 1978ರಲ್ಲಿ ಲಕ್ಷ್ಮಿ, 1978ರಲ್ಲಿ ಸ್ಪಂದನ, 1979ರಲ್ಲಿ ಭೂಲೋಕದಲ್ಲಿ ಯಮರಾಜ, 1979ರಲ್ಲಿ ದೊಡ್ಮನೆ ಎಸ್ಟೇಟ್, 1979ರಲ್ಲಿ ಏನೇ ಬರಲಿ ಪ್ರೀತಿ ಇರಲಿ, 1980ರಲ್ಲಿ ನಾರದ ವಿಜಯ, 1981ರಲ್ಲಿ ಆಲೆಮನೆ, 1981ರಲ್ಲಿ ಅನುಪಮ, 1981ರಲ್ಲಿ ಕಾಂಚನಾಮೃಗ, 1982ರಲ್ಲಿ ಬಾಡದ ಹೂ, 1983ರಲ್ಲಿ ಸಿಂಹಾಸನ, 1986ರಲ್ಲಿ ಶಂಖನಾದ, 1988ರಲ್ಲಿ ಅಸ್ಫೋಟ, 1990ರಲ್ಲಿ ಸಂತ ಶಿಶುನಾಳ ಶರೀಫ, 1991 ಮೈಸೂರು ಮಲ್ಲಿಗೆ, 1993 ಚಿನ್ನಾರಿ ಮುತ್ತ, 1994 ಕೊಟ್ರೇಶಿ ಕನಸು, 1997 ನಾಗಮಂಡಲ, 1998 ಮಾಯಾಮೃಗ, 2001 ಮತದಾನ, 2003 ಸಿಂಗಾರವ, 2006 ದೇಸಿ, 2009 ಹೊಂಗಿರಣ. ಕನ್ನಡ ಸುಗಮ ಸಂಗೀತದ ಪ್ರವರ್ತಕ, ಬಹುಮುಖ ಪ್ರತಿಭೆಯ ಗಾಯಕ, 75ಕ್ಕೂ ಹೆಚ್ಚು ಆಲ್ಬಂಗಳನ್ನು ಹೊಂದಿದ್ದರು. ಸಿ. ಅಶ್ವಥ್ ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಾರೆ. ಸಂಗೀತವನ್ನು ಅಭಿವ್ಯಕ್ತಿಯ ಅಂಶವಾಗಿ ಬೇಡುವ ಮೂರು ಕ್ಷೇತ್ರಗಳಾದ ರಂಗಭೂಮಿ, ಸುಗಮ ಸಂಗೀತ ಮತ್ತು ಚಲನಚಿತ್ರಗಳಲ್ಲಿ ತಮ್ಮದೇ ಆದ ಒಂದು ಸ್ಥಾನವನ್ನು ಪಡೆದಿರುವ ಕರ್ನಾಟಕದ ಏಕೈಕ ಸಂಗೀತ ನಿರ್ದೇಶಕ ಇವರು. ಅಶ್ವಥ್ ಅವರು ನೇಸರ ನೋಡು ಎಂಬ ಆಲ್ಬಮನ್ನು ಹೊರತಂದಿದ್ದಾರೆ. ಇದು ಅವರ ನಿರ್ದೇಶನದ 21 ನಾಟಕ ಗೀತೆಗಳನ್ನು ಒಳಗೊಂಡಿದೆ. 1990ರ ದಶಕದಲ್ಲಿ ಶ್ರೀ ಅಶ್ವಥ್ ಅವರ ಸಂಗೀತ ನಿರ್ದೇಶನದಲ್ಲಿ ಕುವೆಂಪು ಅವರ ಎಲ್ಲಾದರಿರು ಎಂತಾದರಿರು ಹಾಡನ್ನು ರಾಜ್ಕುಮಾರ್ ಹಾಡಿದ್ದರು. ಇದು ಬಹಳ ಜನಪ್ರಿಯವಾಯಿತು. ಸಿ. ಅಶ್ವಥ್ ಅವರು ಡಿಸೆಂಬರ್ 29, 2009ರಂದು ತಮ್ಮ 70ನೇ ಹುಟ್ಟುಹಬ್ಬದಂದು ನಿಧನರಾದರು. ಅವರು ಮೂತ್ರಪಿಂಡ ಮತ್ತು ಯಕೃತ್ತಿನ ವೈಫಲ್ಯದಿಂದ ಬಳಲುತ್ತಿದ್ದರು.